ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಭಾಗ್ಯ. ನಮ್ಮ ಹ್ಯಾಪಿ ಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಅವರೇಕಾಳು ಪಲಾವ್. ಇದು ಅವರೇಕಾಳು ಸೀಸನ್ ಆಗಿರೋದ್ರಿಂದ ಅವರೇಕಾಳು ಪಲಾವ್ ಮಾಡ್ತಿದ್ದೀನಿ. ಇದು ತುಂಬ ಸುಲಭವಾಗಿ, ತುಂಬ ಟೇಸ್ಟಿಯಾಗಿ ಮತ್ತು ಎಲ್ರಿಗೂ ಇಷ್ಟ ಆಗುತ್ತೆ ಮತ್ತು ಬೆಳಗ್ಗೆ ತಿಂಡಿಗೆ ಸೂಪರ್ ಆಗಿರುತ್ತೆ. ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ, ಹಾಗೆ ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ, ಅವರೇಕಾಳು ಪಲಾವ್ನ ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ ಇಟ್ಟಿದೆ, 2ರಿಂದ 3 ಸ್ಪೂನು ಎಣ್ಣೆ ಹಾಕೋಣ. ಇದಕ್ಕೆ ಲವಂಗ, ಯಾಲಕ್ಕಿ, ಜೀರಿಗೆ, ಪಲಾವ್ ಎಲೆ, ಮೊಗ್ಗು ಎಲ್ಲ ಎಣ್ಣೆಲಿ ಹಾಕೋಣ. ಇವಾಗ ಕರಿಬೇವು ಹಾಕೋಣ. ನಾನು ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕ್ತಿದ್ದೀನಿ. ಫಸ್ಟ್ಗೆ ಈರುಳ್ಳಿ ಹಾಕೋಣ, ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. ಇವಾಗ ಒಂದು ಟೊಮೊಟೊ ಹಾಕೋಣ. ಇದು ಅಷ್ಟೇ, ಇದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಲಿ. ಇದಕ್ಕೆ ಒಂದು ಕಪ್ ಅವರೆಕಾಳು ಹಾಕೋಣ. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿ ಬರುತ್ತೆ ಬಾಯಿಗೆ. ಹಾಗಾಗಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಮಸ್ತ್ ಟೇಸ್ಟಿಯಾಗಿರುತ್ತೆ. ಇದು ಎಣ್ಣೆಲಿ ಫ್ರೈ ಆಗಲಿ, ಅಷ್ಟೊತ್ತಿಗೆ ನಾವು ಮಸಾಲೆ ರುಬ್ಕೊಳ್ಳೋಣ. ಹಸಿ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಶುಂಠಿ, ಹಸಿ ಕೊಬ್ಬರಿ, ಪುದೀನ ಮತ್ತು ಕೊತ್ತಂಬರಿ ಇದನ್ನು ಮಿಕ್ಸ್ ಜಾರ್ಗೆ ಹಾಕಿ ರುಬ್ಕೊಂಬಿಡೋಣ. ತುಂಬ ಸಣ್ಣಾಗಿ ರುಬ್ಕೋಬೇಕು, ಚೆನ್ನಾಗಿ ಅಕ್ಕಿಲಿ ಮಿಕ್ಸ್ ಆಗುತ್ತೆ. ತರಿ ತರಿಯಾಗಿದ್ದರೆ ಅಕ್ಕಿಗೆ ಬಾಯಿಗೆ ಬರುತ್ತೆ ಊಟ ಮಾಡಬೇಕಾದ್ರೆ. ನೋಡಿ, ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ. ಇವಾಗ ಈ ರುಬ್ಕೊಂಡಿರೋ ಮಸಾಲೆ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಈಗ ಮಿಕ್ಸ್ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಹಾಕೋಣ ಇದಕ್ಕೆ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಕುದಿಲಿ.
ಇದಕ್ಕೆ ನಾನು 1 ಸ್ಪೂನ್ ಧನಿಯಾ ಪುಡಿ ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನು ಅರಿಶಿಣ, ಒಂದು ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನ್ಗಿನ್ನ ಕಡಿಮೆ ಹಾಕ್ತಿದ್ದೀನಿ. ಇದು ತುಂಬ ಖಾರ ಖಾರವಾಗಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದರೆ ಮಸ್ತ್ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಸಕ್ಕರೆ ಬೇಡ ಅಂದರೆ ನೀವು ಒಂಚೂರು ಬೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದಿಲಿ, ಎಣ್ಣೆ ಬಿಡುತ್ತೆ ನೋಡಿ, ಅವಾಗ ಅಕ್ಕಿ ಹಾಕೋಣ. ಇವಾಗ ಸುತ್ತ ಎಣ್ಣೆ ಬಿಟ್ಕೊಂಡು ಬರ್ತಿದೆ ನೋಡಿ. ಇವಾಗ ಅಕ್ಕಿ ಹಾಕೋಣ. ಒಂದು 10 ನಿಮಿಷ ನೆನೆಸಿರೋ ಅಕ್ಕಿ ಇದು. ನಿಧಾನವಾಗಿ ಮಿಕ್ಸ್ ಮಾಡೋಣ, ಇಲ್ಲಾಂದರೆ ಅಕ್ಕಿ ಒಂದರಲ್ಲಿ ಎರಡು ಮೂರಾಗಿ ನುಚ್ಚು ಥರ ಆಗಿಬಿಡುತ್ತೆ. ಹಾಗಾಗಿ ಅಕ್ಕಿ ಹಾಕಿದ ಮೇಲೆ ನಿಧಾನವಾಗಿ ಕಲಸೋಣ ಅದನ್ನು. ನಾನು 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 1 ಗ್ಲಾಸ್ ನೀರು ಹಾಕ್ತೀನಿ ಇದಕ್ಕೆ. ಯಾಕಂದರೆ ಅಕ್ಕಿ ನೆಂದಿದೆ ಫಸ್ಟು, ಆಮೇಲೆ ಈ ರುಬ್ಕೊಂಡಿರೋ ಮಿಕ್ಸಿದು ನೀರು ಹಾಕಿರ್ತೀವಲ್ಲ ಮಿಕ್ಸ್ ಜಾರಿಂದ, ಅದು ಇರುತ್ತೆ. ಹಾಗಾಗಿ ನಾನು ಒಂದೇ ಗ್ಲಾಸ್ ನೀರು ಹಾಕಿ 2 ವಿಸಿಲ್ ಕೂಗಿಸ್ತೀನಿ. ನೋಡಿ, 2 ವಿಸಿಲ್ ಆಗಿದೆ, ಮಸ್ತಾಗಿದೆ ನೋಡಿ ಅವರೆಕಾಳು ಪಲಾವ್. ನೀವು ಟ್ರೈ ಮಾಡಿ ನೋಡಿ, ಈ ಸೀಸನಲ್ಲಿ ಸೂಪರ್ ಆಗಿರುತ್ತೆ. ಫ್ಲೇವರ್ ಮಸ್ತಾಗಿದೆ. ರೆಡಿ ಆಯಿತು ಅವರೆಕಾಳು ಪಲಾವ್. ಈಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಹೋಟೆಲ್ ಸ್ಟೈಲ್ ಅವರೆಕಾಳು ಪಲಾವ್ ರೆಡಿಯಾಗಿದೆ. ಈ ಪಲಾವ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ವಂದನೆಗಳು.